ಓಂ ಶಾಂತಿ. ಬಾಬಾರವರು ಹೇಳ್ತಾರೆ, ತ್ಯಾಗ ಮತ್ತು ತಪಸ್ಯ ದ್ವಾರ ಸೇವಾ ಯಥಾರ್ಥವಾಗಿ ಆಗುತ್ತೆ ಅಂತ. ಇಲ್ಲಿ ಮೂರು ವಿಷಯ ಇದೆ: ತ್ಯಾಗ, ತಪಸ್ಯ, ಸೇವಾ. ಈ ಸೇವಾ ಎರಡು ಪ್ರಕಾರವಾಗಿದೆ, ಸ್ವಯಂ ಸೇವಾ, ವಿಶ್ವ ಸೇವಾ. ಇದರಲ್ಲಿ ಎರಡಿದೆ. ಇಲ್ಲಿ ತಪಸ್ಯ ಅನ್ನೋದ್ರಲ್ಲೂ ಎರಡಿದೆ, ನಾನು ಮತ್ತು ತಂದೆ ಇಬ್ಬರು ಒಟ್ಟಿಗಿದ್ರೇನೆ ತಪಸ್ಯ. ತ್ಯಾಗ ಅನ್ನೋದ್ರಲ್ಲಿ ಎರಡಿದೆ, ಒಂದನ್ನು ಏನ್ ಮಾಡ್ಬೇಕೋ ಅದನ್ ಮಾಡಕ್ಕೆ, ಏನನ್ ಬಿಡ್ಬೇಕೋ ಅದನ್ ಬಿಡ್ಬೇಕು. ಎರಡೆರಡು ವಿಷಯ ಒಂದೊಂದು ಶಬ್ದದಲ್ಲಿ ಅಡಕವಾಗಿರೋದನ್ನ ನಾವು ನೋಡ್ತಾ ಇದ್ವಿ. ಇದನ್ನು ಸಾರ ರೂಪದಲ್ಲಿ ತ್ಯಾಗದಿಂದ ತಪಸ್ಯನೋ ಅಥವಾ ತಪಸ್ಯದಿಂದ ತ್ಯಾಗ ಆಗುತ್ತೋ ಅನ್ನೋದು ದೊಡ್ಡ ಟಾಪಿಕ್. ಅದು ಎರಡು ಬಲವಾದ ವಿಷಯ. ಬಟ್ ಯಾವುದರಿಂದ ಯಾವುದು ಸಂಬಂಧಪಟ್ಟಿದೆ ಅಥವಾ ಯಾವ ಮೂಲದಿಂದ ಯಾವುದು ತಯಾರಾಗುತ್ತೆ, ತ್ಯಾಗದ ಮೂಲದಿಂದ ತಪಸ್ಯ ತಯಾರಾಗುತ್ತೋ ಅಥವಾ ತಪಸ್ಯನೇ ಮೂಲವಾಗಿದ್ದು ತ್ಯಾಗ ತಯಾರಾಗುತ್ತೋ ಅನ್ನೋದು ಇದು ಒಂದು ದೊಡ್ಡ ಟಾಪಿಕ್ಕು. ಇದಕ್ಕೆ ಸಿಂಪಲ್ ಆದ ಒಂದೇ ಸೊಲ್ಯೂಷನ್, ಒಂದು ಲೈನ್ ಸೊಲ್ಯೂಷನ್ ಯಾರು ಕೊಡ್ಬೋದು ಅಂದ್ರೆ ಬಾಬಾನೇ ಕೊಡ್ಬೇಕು. ಅದಕ್ಕೆ ಒಂದೇ ಒಂದು ಸ್ಲೋಗನ್ ಭಗವಾನ್ ವಾಚ ಗೀತೆಯಲ್ಲಿರೋದು ನಾವು ನೋಡ್ತೀವಿ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ. ಉತ್ತರ ಅದೇನೆ. ನೀನು ಸರ್ವ ಧರ್ಮಗಳು ಅಂತ ಏನ್ ಅನ್ಕೊಂಡಿದೀಯ, ದೇಹ ಧರ್ಮಗಳು, ಅದೆಲ್ಲವನ್ನು ಪರಿತ್ಯಾಗ ಮಾಡು. ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ. ಇಲ್ಲಿ ಮೊದಲು ತ್ಯಾಗ ಮಾಡು, ಆಮೇಲೆ ನನ್ನೊಬ್ಬನನ್ನೇ ನೆನಪು ಮಾಡು ಅಂತ ಇದೆ ಗೀತ. ಈಗ ಗೀತೆಯನ್ನು ನಾವು ನೋಡಿದಾಗ ಭಗವಾನ್ ವಾಚದಲ್ಲಿ ಯಾವುದನ್ನು ಪ್ರಧಾನವಾಗಿ ಹೇಳಿದಾರಲ್ಲಿ, ತ್ಯಾಗ ಮಾಡಿ ನನ್ನೊಬ್ಬನನ್ನು ನೆನಪು ಮಾಡು ಅಂತ ಇದೆ. ಅದನ್ನೇ ಇಲ್ಲಿ ಬಾಬಾರವರು ಏನ್ ಹೇಳ್ತಾರೆ, ಮನ್ಮನಾಭವ ಅಂತ ಹೇಳ್ತಾರೆ. ಮನ್ಮನಾಭವ ಅರ್ಥನೂ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ರಜ ಎರಡು ಒಂದೇ ವಿಷಯನೇ, ಒಂದೇ ವಿಷಯವೇ ಅದು. ನಿನ್ನ ಬುದ್ಧಿಯಿಂದ ದೇಹ, ದೇಹ ಸಂಬಂಧ, ದೇಹ ಪದಾರ್ಥ, ದೇಹದ ಜಗತ್ತು ಎಲ್ಲವನ್ನು ದೂರ ಮಾಡಿ ನಿನ್ನನ್ನು ಆತ್ಮನೆಂದು ತಿಳಿದು ಪರಮಾತ್ಮನಾದ ನನ್ನನ್ನು ಪರಂಧಾಮದಲ್ಲಿ ಬಂದು ನೆನಪು ಮಾಡು ಅನ್ನೋದೇ ಅದರ ಅರ್ಥ ಮನ್ಮನಾಭವ ಅನ್ನೋದು. ಅದೇ ವಿಷಯವೇ ಗೀತಾ ಸ್ಲೋಗನ್ ಏನಿದೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ ಅಂತ. ಈ ಶರಣಂ ವ್ರಜ ಅನ್ನೋದು ಒಂದು ಮಾತಿದೆಯಲ್ವಾ, ಸಂಪೂರ್ಣ ಬಲಿಹಾರಿ, ಸರೆಂಡರ್.
ಎಲ್ಲವನ್ನೂ ಸರೆಂಡರ್ ಮಾಡೋದು. ಮಾಂ ಏಕಂ ಶರಣಂ ಅನ್ನೋದು ನನ್ನೊಬ್ಬನನ್ನೇ ನೀನು ಶರಣಾಗತಿಯ. ಆ ಶರಣಾಗತಿ ಅನ್ನೋದಕ್ಕೆ ಬಾಬಾ ಏನ್ ಶಬ್ದ ಹೇಳ್ತಾರೆ? ಏಕ್ ಬಲ್ ಏಕ್ ಭರೋಸಾ. ಶರಣಾಗತಿ ತತ್ವ ಏನು? ನನ್ನ ಇಲ್ಲ ಈ ಪೂರ್ತಿ ಲೈಫಲ್ಲಿ ನನಗೆ ಏನೇ ಬಲಹೀನಗಳು ಒಳಗೆ ಬರ್ಬೋದು, ಹೊರಗೆ ಬರ್ಬೋದು, ಕಾಣಿಸ್ಕೋಬೋದು, ಬಟ್ ನನ್ನ ಬಲ ಅನ್ನೋದು ಒಬ್ಬ ಶಿವ ತಂದೆನೆ. ಮತ್ತು ನಾನು ಯಾರನ್ನು ಭರವಸೆ ಇಡೋದು, ಯಾರಲ್ಲಿ ಭರವಸೆ ಇಟ್ಕೊಳ್ಳೋದು ಅಂದ್ರೆ, ಈಗ ಹಣದ ಮೇಲೆ ಭರವಸೆ ಇಟ್ಕೊಳ್ತೀವಿ, ಅಥವಾ ನಮ್ಮ ದೇಹ ಬಲದ ಮೇಲೆ ಭರವಸೆ ಇಟ್ಕೊಳ್ತೀವಿ, ಅಥವಾ ನನ್ನ ಸುತ್ತ ಇರುವಂತ ಪರಿವಾರದಿಂದ ಭರವಸೆ ಇಟ್ಕೊಳ್ತೀವಿ, ವಿಜ್ಞಾನದ ಭರವಸೆ, ಪ್ರಕೃತಿಯ ಭರವಸೆ, ಈ ರೀತಿ ಅನೇಕ ಪ್ರಕಾರ ಭರವಸೆಗಳು ಇಟ್ಕೊಳ್ಳೋಕೆ ಅವಕಾಶ ಇದೆ ಇಲ್ಲಿ. ಆದ್ರೂ ಬಾಬಾ ಹೇಳೋದು ನನ್ನ ಒಬ್ಬರ ಮೇಲೇನೆ ಭರವಸೆ ಇಟ್ಕೋ, ನನ್ನ ಒಬ್ಬನ ಬಲಾನೇ ತಗೋ ಅಂತ. ಅದರಲ್ಲಿ ಹೋಗ್ಬೇಕಾದ್ರೆ ಬೇರೆ ಬಲಗಳನ್ನೆಲ್ಲ ತ್ಯಾಗ ಮಾಡ್ಬೇಕು ನಾವು. ನನಗೆ ಸಿಗ್ತಾ ಇದ್ರು ಕೂಡ. ಈಗ ನರಿ ಏನ್ ಮಾಡುತ್ತೆ, ಹುಳಿಯಾಗಿದೆ ದ್ರಾಕ್ಷಿ ಅಂತ ಚೀಚಿ ಇದು ಚೆನ್ನಾಗಿಲ್ಲ ಅಂತ ಬಿಡುತ್ತೆ. ಅದು ಯಾವಾಗ ಬಿಡ್ತು? ಅದು ಹುಳಿಯಾಗಿರೋದು ನೋಡಿ ತನಗೆ ಸಿಗದೆ ಇರುವಾಗ ತಿರಸ್ಕಾರ ಬಂತು ಅದ್ರ ಮೇಲೆ. ಬಟ್ ಅದಕ್ಕೆ ಆಸೆ ಇತ್ತು, ಆ ದ್ರಾಕ್ಷಿ ಹಣ್ಣು ಬೇಕು ಅಂತ ಆಸೆ ಇತ್ತು. ಅದು ತನಗೆ ಸಿಗಲ್ಲ ಅಂದ್ಮೇಲೆ, ಅದು ಎಟ್ಟಲ್ಲ ಅಂದ್ಮೇಲೆ, ಅಯ್ಯೋ ಇದು ಚೆನ್ನಾಗಿಲ್ಲ ಹುಳಿ ಈ ಹಣ್ಣು ಅಂತ ಹೇಳ್ಕೊಂಡು ಅದನ್ನ ಸಮಾಧಾನ ಮಾಡ್ಕೊಂಡು ಹೋಯ್ತು. ಆ ರೀತಿ ಪ್ರಪಂಚದಲ್ಲಿ ನಮ್ಗೇನು ಸಿಕ್ಕಿಲ್ಲ, ಅನುಕೂಲ ಇಲ್ಲ ಅನ್ನೋದ್ರಿಂದ, ಅಥವಾ ನಮಗದು ದುಃಖ ಕೊಡ್ತಾರೆ ಮನುಷ್ಯರು. ನಾವ್ ಅನ್ಕೊಂಡು ಅನ್ಕೊಂಡು ಸಿಗದೇ ಇರುತ್ತೆ ಅಂದ್ರೆ, ಅಯ್ಯೋ ಇದ್ರ ಮೇಲೆ ಭರವಸೆ ಬೇಡ ನನಗೆ, ಇದೆಲ್ಲ ಸುಳ್ಳು ಅಂದ್ರೆ ನಾನು ಅನುಭವ ಪಟ್ಟು ಅದು ನನಗೆ ಹೆಲ್ಪ್ಫುಲ್ ಆಗಿಲ್ಲ, ಅದು ನನಗೆ ಕಷ್ಟ ಕೊಡುತ್ತೆ, ಭಾರ ಆಗುತ್ತೆ ಅಂತ ತಿಳ್ಕೊಂಡು ಅದನ್ನು ಬಿಡುವುದು ಅನ್ನೋದು ತ್ಯಾಗ ಅಲ್ಲ. ಅದು ಒಂದು ವೇಳೆ ಹಣ್ಣು ಸಿಕ್ಕಿದ್ರೆ ನರಿ ಹೇಳ್ತಾ ಇತ್ತ ಇದು ಹುಳಿ ಹಣ್ಣು ಅಂತ ಹೇಳ್ತಾ ಇತ್ತ? ಸಿಗದೇ ಇರೋಕೆ ಹೇಳಿ ಅದನ್ನ ಬಿಟ್ಟು ದೂರ ಹೋಯ್ತು. ಆಗ ನಾನ್ ಮಾಡುವ ತ್ಯಾಗಗಳೆಲ್ಲ ಯಾವ ಪ್ರಮಾಣದ ತ್ಯಾಗಗಳು? ಅಯ್ಯೋ ಇವ್ರ ಸಂಘನೇ ಬೇಡ, ಈ ವಿಷಯನೇ ಬೇಡ, ನನಗೆಲ್ಲ ಪೆಟ್ಟು ಬಿದ್ದ ಮೇಲೆ ಬಿಡೋದು ಅನ್ನೋದು ವೈರಾಗ್ಯ ಅಲ್ಲ. ವೈರಾಗ್ಯದಿಂದ ಬರುವುದು ತ್ಯಾಗ, ತಿಳುವಳಿಕೆಯಿಂದ ಬರುವುದು ತ್ಯಾಗ, ರಿಯಲೈಸ್ ಆಗುವುದರಿಂದ ತ್ಯಾಗ. ಇದಕ್ಕೆಲ್ಲ ದಾಟಿ ಇನ್ನೊಂದು ತ್ಯಾಗ ಇದೆ. ತನಗೆ ಅರಿವೇ ಇಲ್ಲ, ತನಗಿದು ಒಳ್ಳೇದಾ ಕೆಟ್ಟದಾ ಅದು ಅರಿವೇ ಇಲ್ಲ. ಇನ್ನೊಂದು ತನಗೆ ವ್ಯಾಮೋಹ ಇದೆ, ಲೋಭ ಇದೆ, ಆಕರ್ಷಣೆ ಮಾಡುತ್ತೆ, ತನಗೆ ಇಚ್ಛೆ ಇದೆ, ಎಲ್ಲ ಇದೆ ಅಂದ್ರು ಬಾಬಾರವರು ಹೇಳಿದ್ರು ಒಂದೇ ಮಾತು ಅಷ್ಟೇ, ನಿಲ್ತಕ್ಕೆ ಅದನ್ನು ತಿರಸ್ಕರಿಸೋದು. ಅದು ಈ ಗಳಿಗೆವರೆಗೂ ಸುಖ ಕೊಡ್ತಾ ಇರ್ಬೋದು, ಅದು ನನಗೆ ಬೇಸಿಕ್ ಒಂದು ಪ್ರಾಪರ್ಟಿ ಆಗಿರ್ಬೋದು. ಆದ್ರೆ ಬಾಬಾ ಹೇಳಿದ್ರೆ ನಾನು ನಿನ್ನನ್ನು ತಿರಸ್ಕರಿಸ್ತೀನಿ ಅಷ್ಟೇ.
ತಂದೆ ಹೇಳಿದ್ದಾರೆ ನೀನ್ ಬೇಡ ಅಂತ, ಅಷ್ಟಕ್ಕೆ ನೀನ್ ಬೇಡ, ನೀನು ನನಗೆ ಸಿಕ್ಕಿಲ್ಲ ಅಥವಾ ನನಗೆ ಕಷ್ಟ ಕೊಡುತ್ತೆ ಅಥವಾ ನನಗೆ ಕಹಿಯಾಗಿದೆ, ಹೊರೆಯಾಗಿದೆ, ಅದರಿಂದ ನಿನ್ನನ್ನು ಬಿಟ್ಟು ದೂರ ಹೋಗ್ತೀನಿ ಅನ್ನೋ ತ್ಯಾಗ ಅಲ್ಲ. ತಂದೆ ಹೇಳಿದ್ರು ಇದು ಬೇಡ ಅಂತ, ಆ ಒಂದ್ರಿಂದಲೇ ಅದನ್ನು ತಿರಸ್ಕಾರ ಮಾಡುವುದೇನಿದೆಯೋ ಅದು ತ್ಯಾಗ. ಇಚ್ಛೆ ಇದ್ರೂ ಬಿಡುವುದು ತ್ಯಾಗ. ಅದನ್ನು ಆ ತ್ಯಾಗವನ್ನು ಸಾಧಾರಣ ತ್ಯಾಗ ಅಂತ ಹೇಳಲ್ಲ, ಪರಿತ್ಯಾಗ ಅಂತ ಹೇಳಲಾಗುತ್ತೆ. ಅದಕ್ಕೆ ಭಗವಾನ್ ವಾಚದಲ್ಲಿ ಕೂಡ ಏನಿದೆ, ಪರಿತ್ಯಜ್ಯ ಅಂತ ಇದೆ. ಬರೀ ತ್ಯಾಗ ಅಂತ ಹೇಳಲಿಲ್ಲ ಪರಮಾತ್ಮ ಕೂಡ ಅಲ್ಲಿ. ಸರ್ವ ಧರ್ಮಾನ್ ಪರಿತ್ಯಜ್ಯ ಅಂದ್ರೆ ತ್ಯಾಗಕ್ಕೆ ಅರ್ಥ ಗೀತಾ ಏನ್ ಹೇಳುತ್ತೆ ಅಂದ್ರೆ, ನಿನಗೆ ಅದು ಧರ್ಮ ಅಂತ ಅನಿಸಿರೋದನ್ನು ನೀನ್ ಬಿಡು ಅಂತ, ಒಳ್ಳೇದಾಗಿರುವುದನ್ನೇ ಬಿಡು. ಬಾಬಾ ಹೇಳಿದ್ರಲ್ಲ, ಇದು ಒಳ್ಳೇದು, ಅಯ್ಯೋ ನನಗೆ ಒಳ್ಳೆ ಅನುಕೂಲ ಸಿಗ್ತಾ ಇದೆ, ನನಗೆ ಆರಾಮ್ ಸಿಗ್ತಾ ಇದೆ, ನನಗೆ ಸಂತೋಷ ಸಿಗ್ತಾ ಇದೆ, ಒಂದು ಪ್ರೀತಿ ಸಿಗ್ತಾ ಇದೆ, ಏನೇನೋ ಯಾವುದ್ರಲ್ಲಿ ಅಧೀನ ಆಗಿದೆಯೋ ಮನಸ್ಸು ಬುದ್ಧಿ, ನನಗೆ ಸೌಲಭ್ಯಗಳನ್ನು ಒಂದು ಸಮಾಧಾನವನ್ನು ಕೊಡ್ತಾ ಇರೋ ವಿಷಯಗಳೇ ಆಗಿರ್ಬೋದು. ಒಂದೇ ಶಬ್ದದಲ್ಲಿ ಹೇಳ್ಬೇಕಾದ್ರೆ ಅನುಕೂಲವಾಗಿರ್ಬೋದು ನನಗೆಲ್ಲವೂ, ಅದನ್ನು ಬಿಡು ಅಂತ ಒಂದು ಆಜ್ಞೆ ಬರುತ್ತೆ ಅಂದು ಕೂಡಲೇ ನಾನು ಬಿಡ್ತೀನಿ ಅನ್ನೋದೇ ತ್ಯಾಗ. ಧರ್ಮ ಅಂತ ಅನ್ಕೊಂಡಿರೋದನ್ನ ಬಿಡು ಅಂತ ಅಲ್ಲಿದೆ, ಸರ್ವ ಧರ್ಮಾನ್ ಪರಿತ್ಯಜ್ಯ ಅಂತ. ನಮ್ಮನ್ನ ಆಡಳಿತ ಮಾಡುವುದು ಧರ್ಮ, ಅದನ್ನೇ ಬಿಡು ಅಂದ್ರೆ ಆ ಗಳಿಗೆಗೆ ಬಿಡ್ತೀನಿ, ನೀನ್ ಏನಾಗಿದ್ಕೋ, ನೀನ್ ಎಂತ ಸುಖ ಕೊಡುವನಾಗಿರು, ಎಂತ ಸಂತೋಷ ಕೊಡೋ ವಿಷಯ ಇರ್ಬೋದು, ಬಾಬಾ ಬಿಡು ಅಂದ್ರೆ ಬಿಟ್ಟು, ಮಾತಿಲ್ಲ, ವಿಚಾರ ಇಲ್ಲ, ಏನಿಲ್ಲ ಅಂತ ಒಂದು ನಿಶ್ಚಯ, ಭರೋಸಾ. ಈ ಭರೋಸಾ ತಂದೆಯಲ್ಲಿ ಇಲ್ಲ ಅಂದ್ರೆ ತ್ಯಾಗ ಮಾಡಕ್ಕಾಗಲ್ಲ. ಅಷ್ಟು ಒಲವು, ಅಷ್ಟು ಪ್ರೀತಿ, ಅಷ್ಟು ಗೌರವ ಬಾಬಾವರಲ್ಲಿ ಯಾರಿಗಿದೆಯೋ ಅವ್ರು ಮಾಡುವುದೇ ಸತ್ಯವಾದ ತಪಸ್ಯ. ಇಲ್ಲಿ ಬಾಬಾ ಹೇಳ್ತಾರಲ್ಲ ಕೆಲವು ಮುರಳಿಗಳಲ್ಲಿ, ತಂದೆಯನ್ನೇ ಮುನಿಸ್ಕೊಂಡು ಕೈ ಬಿಟ್ಟು ಹೋಗ್ತೀರಾ ಅಂತ. ಆಗ ಆ ಮಕ್ಕಳ ಬುದ್ಧಿ, ಆ ಮಕ್ಕಳ ಪ್ರೀತಿ ಯಾವ ಮಟ್ಟಕ್ಕಿರ್ಬೋದು? ತಂದೆಯನ್ನು ಮುನಿಸ್ಕೊಂಡು ಹೋಗೋದು ಅಂದ್ರೆ ಈಗ ಪ್ರಪಂಚವನ್ನೇ ಎದುರಾಕೊಂಡು ನಾನು ತಂದೆ ಹೇಳ್ದಂಗ್ ನಡೀತೀನಿ ಅನ್ನೋ ತ್ಯಾಗ ಎಲ್ಲಿದೆ? ನನಗಿಷ್ಟು ಭಾಗ್ಯಗಳನ್ನು ಕೊಟ್ಟ ತಂದೆ ಅಲ್ಪ ಅಲ್ಪ ಸುಖ ಏನೂ ಸಿಕ್ಕಿಲ್ಲ ಅಥವಾ ಅಲ್ಪದ ವ್ಯವಹಾರ ಏನೂ ಸಿಕ್ಕಿಲ್ಲ ಅಂತ ಮುನಿಸ್ಕೊಂಡು ಹೊರಡುವವರ ಗತಿ, ಆ ಆತ್ಮನ ಕಂಡೀಷನ್ ಏನಾಗಿದೆ? ಈ ಎರಡನ್ನೂ ವಿಚಾರ ಮಾಡ್ಬೇಕಲ್ವಾ? ಅದರಿಂದ ತ್ಯಾಗ ಅನ್ನೋದು ಎಲ್ಲವನ್ನು ಬಿಟ್ಟು ನೀನೇ ಶರಣಂ ಅಂತ ಹೋಗುವಷ್ಟು ಅದು ತ್ಯಾಗ. ಸರಿ, ಈ ತ್ಯಾಗ ಮಾಡ್ಲಿಕ್ಕೆ ಎಲ್ರಿಗೂ ಇಷ್ಟ ಕೂಡ. ಯಾವ ಬೀಕೆಗೆ ಇಷ್ಟ ಇಲ್ಲ ಅಥವಾ ಯಾವ ಭಕ್ತನಿಗೆ ಇಷ್ಟ ಇಲ್ಲ ಹೋಗ್ಲಿ, ಅದು ಜ್ಞಾನಿಗಳೇ ಆಗ್ಬೇಕು ಅಂತೇನಿಲ್ಲ, ಭಕ್ತರಿಗೂ ಇಷ್ಟ ತಾನೇ. ಭಗವಂತನಿಗಾಗಿ ನೇಮ ನಿಷ್ಠೆ ಅದು ಇದು ಎಲ್ಲ ಸಿಸ್ಟಮೇಟಿಕ್ ಆಗಿ ಬದುಕಬೇಕು, ಕರ್ತ ಹೇಳ್ದಂಗೆ ಬದುಕಬೇಕು, ಅಲ್ಲ ಬಯಸದಂಗೆ ಬದುಕಬೇಕು, ಬುದ್ಧನ ಮಾರ್ಗದಲ್ಲಿ ನಡಿಬೇಕು, ಪೂರ್ವಜರು ಹೇಳಿದ ಇದಕ್ಕೆ ನಡಿಬೇಕು. ಈ ಆಸೆ ಯಾರಿಗಿಲ್ಲ? ಅವರವರ ಸ್ಥಾನದಲ್ಲಿ ಅವ್ರವ್ರಿಗೆ ಅದೊಂದು ಗೋಲ್.
ಅರೆ ಸಂಗಮಯುಗ ಬ್ರಾಹ್ಮಣರಿಗೆ ಇದೇ ಶುಭಕಾಮನ. ಯಾವತ್ತೂ ಶುಭಕಾಮನ ನಿಮ್ಗೇನು, ಬಾಬಾ ಅವ್ರು ಹೇಳಿದ್ದನ್ನು ಜೀವನದಲ್ಲಿ ಹಾಗೆ ಚಾಚು ತಪ್ಪದೇ ನಡೆಯೋದು, ಅಂದ್ರೆ ಶ್ರೀಮತ್ ಅನುಗುಣವಾಗಿ ನಡೆಯೋದು. ಅರ್ಥ ಆಗುತ್ತಲ್ವಾ? ಅದರಿಂದ ತ್ಯಾಗ ಅನ್ನೋದು ಅದಕ್ಕೆ ಒಂದು ಬಲ ಬೇಕಲ್ಲ. ಮನೋಬಲ ಇಲ್ಲ ಅಂದ್ರೆ ತ್ಯಾಗ ಮಾಡಕ್ಕಾಗತ್ತಾ? ಇವತ್ತು ಯಾಕೆ ತ್ಯಾಗ ಮಾಡ್ತಾ ಇಲ್ಲ? ಎಲ್ರಿಗೂ ಆಸೆ ಇದೆ ಅಂತ ನೋಡಿದ್ವಿ, ಭಕ್ತರಿಗೂ ಆಸೆ ಉಂಟು ಅಂತ ನೋಡಿದ್ವಿ. ಭಕ್ತರಿಗಿಂತ ಜ್ಞಾನಿಗಳು ಯಾಕೆ ಮಾಡಕ್ಕಾಗ್ತಾ ಇಲ್ಲ ಇವತ್ತು? ದಾರಿ ಗೊತ್ತಿದೆ ನಮ್ಗೆ, ಎಲ್ಲ ವಿಷಯ ಅರ್ಥವಾಗಿದೆ ಅಂದ್ರೂ ಕೂಡ ನಾವು ಯಾಕೆ ತ್ಯಾಗ ಮಾಡ್ತಾ ಇಲ್ಲ? ಸಣ್ಣ ಸಣ್ಣ ವಿಷಯ ಕೂಡ ಇನ್ನೂ ತ್ಯಾಗ ಮಾಡಿಲ್ಲ ನಾವು. ಸಣ್ಣ ನಾವ್ ಅನ್ಕೊಂಡಿದೀವಿ, ನಾವು ಮಕ್ಕಳಾಗಿದ್ದೀವಿ, ನಾವು ಸೇವೆ ಮಾಡ್ತೀವಿ, ವಾಚ ಸೇವಾ ಮಾಡ್ತೀವಿ, ಧನ ಸೇವೆ ತನು ಸೇವಾ ಮಾಡ್ತೀವಿ, ಓಡಿ ಓಡ್ತಾನೆ ಇರ್ತೀವಿ ಅಂದ್ರೆ ಇಲ್ಲಿ ಮೂಲ ಏನು? ತ್ಯಾಗ ಮಾಡುವ ವೃತ್ತಿ ಬಂದಿದ್ಯಾ ನನ್ಗೆ? ತ್ಯಾಗದ ವೃತ್ತಿ ಇದೆಯಾ ನನ್ನಲ್ಲಿ? ಇದೆಲ್ಲ ಮೇಲ್ ಕೆಲ್ಸ. ಏನು ಸೇವಾ ಮಾಡೋದು? ಬಾಬಾ ಹೇಳ್ತಾರೆ, ನಿನ್ ಸೇವೆನೇ ಬೇಡ, ಅದು ನಾನ್ ಮಾಡ್ಕೊಳ್ತೀನಿ, ಮೊದಲು ನಿನ್ನನ್ನು ಸುಧಾರಣೆ ಮಾಡು ಅಂತಾರೆ. ಆಗ ತ್ಯಾಗ ಮಾಡುವಷ್ಟು ಬೇಹದ್ದಿನ ವೈರಾಗ್ಯ, ಬೇಹದ್ದಿನ ಆಕರ್ಷಣೆ, ಬೇಹದ್ದಿನ ಗೌರವ ತಂದೆ ಮೇಲೆ ಇರೋದೇ ಅವರಿಂದಲೇ ಸಾಧ್ಯ. ಸರಿನಾ? ಹಾಗಾದ್ರೆ ಅದು ಹೇಗೆ ಸಾಧ್ಯವಾಯಿತು? ಕೆಲವರು ಕೂಡ ಯಾಕೆ ಸಾಧ್ಯವಾಯಿತು? ನಾವು ಅಂತ ಬಲವಾನಾಗಿದ್ರೇನೆ ಅದು ಸಾಧ್ಯವಾಗುತ್ತೆ. ನಾನು ಬಲವಾನೂ ಅಲ್ಲ, ಗುಣವಾನೂ ಅಲ್ಲ, ಜ್ಞಾನವಾನೂ ಅಲ್ಲ, ಬುದ್ಧಿವಾನೂ ಇಲ್ಲ. ಇದು ಇಷ್ಟು ದೊಡ್ಡ ಚಾಲೆಂಜ್ ಅನ್ನು ಎಸ್ ಅಂತ ಹೇಳಿ ನಾನು ಹಾಗೆ ನಡೀತೀನಿ ಅನ್ನೋ ಒಂದು ಸ್ಟ್ರಾಂಗ್ ರೂಪ ಅದ್ ಹೆಂಗ್ ಬರುತ್ತೆ? ತಮೋ ಪ್ರಧಾನವಾಗಿದ್ದ ಆತ್ಮನಿಗೆ ಜಡ್ ಜಡಿ ಭೂತಾವಸ್ಥೆಗೆ ಹೋಗಿ ದೊಡ್ಡವರು ಹೋಗಿ ಪತಿತ ಅನ್ನುವ ಒಂದು ನಾಮಕರಣ ಮಾಡ್ಕೊಂಡಿರೋರು ನಾವು. ನಾನು ಪತಿತ ಆತ್ಮ, ತಮೋ ಪ್ರಧಾನ ಆತ್ಮ, ಬಲಹೀನ ಆತ್ಮ, ಅಸುರನಾಗ್ಬಿಟ್ಟಿದ್ದೇನೆ. ಅಸುರನ್ ಯಾವುದು ಯಾರ ಕಂಟ್ರೋಲ್ಗೂ ಬರಲ್ಲ, ಅವ್ರವ್ರ ಇಚ್ಛೆ ಪ್ರಕಾರ ನಡೀತಾರ ಅವ್ರು. ಅಸುರವ್ರುಗಳು ಯಾರು ಒಂದು ಅಡ್ವೈಸ್ಗೂ ಬಗ್ಗಲ್ಲ ಅವ್ರು. ಸೊ ತ್ಯಾಗ, ಸಾಧಾರಣ ತ್ಯಾಗನೂ ಮಾಡಕ್ ಆಗಲ್ಲ ಅಸುರ ಗುಣ ಇದ್ರೆ. ಆಗ ಸರ್ವ ಧರ್ಮಗಳನ್ನು ತ್ಯಾಗ ಮಾಡ್ತೀನಿ, ಸಂಪೂರ್ಣ ತ್ಯಾಗಿ, ಇದೆಲ್ಲ ಆಗ್ಬೇಕಾದ್ರೆ ಯಾವ ಆತ್ಮನಿಗೂ ಸಾಧ್ಯವಿಲ್ಲ. ಅದು ಸಣ್ಣದು ಬಿಡೋಕೆ ಆಗಲ್ಲ ಯಾರಿಗೂ ಕೂಡ. ಯಾಕಂದ್ರೆ ಆಸೆ ಇದೆ ನನಗೆ, ಬಟ್ ಆಗಲ್ಲ ನನಗ್ ಮಾಡಕ್ಕೆ ಅನ್ನೋದೇ ಉತ್ತರ. ಹಾಗಾದ್ರೆ ತ್ಯಾಗ ಮಾಡ್ಬೇಕಂದ್ರೆ ಅಷ್ಟೊಂದು ಆತ್ಮಶಕ್ತಿ ಬೇಕು, ಬುದ್ಧಿಶಕ್ತಿ ಬೇಕು, will power ಬೇಕು, ಅಂದ್ರೆ ಮನೋಬಲ ಬೇಕು. ಇದೆಲ್ಲ ಎಲ್ಲಿಂದ ಬರ್ಬೇಕು ಅಂದ್ರೆ ತಪಸ್ಯ ಕೊಡುವಂತ ಶಕ್ತಿ ಅದು. ಪರಮಾತ್ಮ ಸರ್ವಶಕ್ತಿವಾನ್ ಯಾರಿದಾರೋ ಅವರ ನೆನಪಿನಲ್ಲಿ, ಆ ಪ್ರೀತಿಯಲ್ಲಿ ಮಗ್ನ ಆಗಿರುವ ಆತ್ಮನಿಗೆ ಬರುವಂತದ್ದು ಆ ತಾಕತ್ತು. ತಪಸ್ಯ ಇಲ್ಲ. ಈಗ ಶಕ್ತಿ ಬರ್ಬೇಕಂದ್ರೆ ಒಂದು ಕಾರ್ಯ ಮಾಡ್ಬೇಕು, ಆಸೆ ಇದೆ, ಒಂದು ಕಾರ್ಯ, ಮಹಾನ್ ಕಾರ್ಯ ಅದು.
ಸಂಪೂರ್ಣ ತ್ಯಾಗಿ ಅನ್ನೋದು ಮಹಾನ್ ಕಾರ್ಯ. ಆ ಮಹಾನ್ ಕಾರ್ಯ ಮಾಡ್ಬೇಕಾದ್ರೆ ಸೋರ್ಸ್ ಬೇಕಲ್ವಾ, ಬ್ಯಾಕ್ಗ್ರೌಂಡ್ ಸೋರ್ಸ್ ಬೇಕಲ್ವಾ, ನನ್ಗೆ ಎನರ್ಜಿ ಬೇಕಲ್ವಾ. ಒಂದು ದೊಡ್ಡ ಹಬ್ಬ ಮಾಡ್ಬೇಕು, ನಾನು ಒಬ್ಬನೇ ಮಾಡ್ಬೇಕು ಅಂದ್ರು ದೇಹದಲ್ಲಿ ಎನರ್ಜಿನೇ ಇಲ್ಲ ಅಂದ್ರೆ ಹೇಗ್ ಮಾಡಿ ಸಹ ತೋರಿಸ್ತಾರ ಅವರು. ಹಾಗೆ ಈ ಒಂದು ಹಂತವನ್ನು ತಲುಪ್ಬೇಕಂದ್ರೆ ಮನೋಬಲ ಇಲ್ದೆ, ಆತ್ಮಬಲ ಇಲ್ದೆ, ಬುದ್ಧಿ ಬಲ ಇಲ್ದೆ ಆತ್ಮತ್ಯಾಗ ಕೂಡ ಹೆಂಗ್ ಮಾಡ್ತಾನೆ? ಅದು ಆಸೆಯಲ್ಲೇ ನಿಂತೋಗುತ್ತದು. ನೋಡುದಲ್ಲ ಆಗ್ಲೇ ಭಕ್ತರುಗಳಿಗೂ ಆಸೆ ಉಂಟು ಅಂತ, ಜ್ಞಾನಿಗಳಿಗೆ ಅಂತಲ್ಲ, ಅವ್ರವ್ರ ದಾರಿಯಲ್ಲೇ ಅವ್ರವ್ರಿಗೊಂದು ಗೋಲ್ ಇದೆ. ಅದನ್ನ ಅಚೀವ್ ಮಾಡ್ಬೇಕಾದ್ರೆ ಅಚೀವ್ ಮಾಡುವಂತ ಇನ್ನರ್ ಎನರ್ಜಿ ಬೇಕಲ್ವಾ, ಇನ್ನರ್ ಸ್ಟ್ರೆಂತ್ ಬೇಕಲ್ವಾ. ಆ ಸ್ಟ್ರೆಂತ್ ಅನ್ನು ಕೊಡುವುದೇ ತಪಸ್ಯ. ಯಾವ ಆತ್ಮ ತಪಸ್ವಿ ಮೂರ್ತಿ ಆಗಿದಾನೋ ಆ ತಪಸ್ಯ ಬಲದಿಂದಲೇ ತ್ಯಾಗ ಮಾಡೋಕ್ಕಾಗತ್ತೆ. ಎಷ್ಟಕ್ಕೆಷ್ಟು ತಪಸ್ಯ ಇದೆ ಅಷ್ಟಕ್ಕಷ್ಟು ತ್ಯಾಗ. ಕೆಲವರಂತೂ BK ಆದ್ಮೇಲೆ ಏನೋ ಒಂದೆರಡು ಬಿಟ್ಟಿರ್ತೀವಿ ನಾವು. ಜನ್ಮ ತಗೊಂಡಾಗಿಂದ ಈ ಗಳಿಗೆವರೆಗೂ ನಾನು ಇಲ್ಲಿ ಬಂದು ಏನ್ ತ್ಯಾಗ ಮಾಡಿದೆ, ನನ್ನ ಮಾತು ಬದಲಾಗಿದ್ಯಾ, ಸಂಕಲ್ಪದಲ್ಲಿ ತ್ಯಾಗ ಬಂದಿದ್ಯಾ, ಬಾಬಾರವ್ರು ಯಾವ ರೀತಿ ಸಂಕಲ್ಪ ಮಾಡು ಅಂತಾರೋ ಅದು ಮಾತ್ರ ಬರ್ತಾ ಇದೆಯಾ, ಬೇರೆ ಅದೆಲ್ಲ ಬಿಟ್ಬಿಟ್ನಾ ನಾನು, ಬೇರೆ ಅದೆಲ್ಲ ಸಂಕಲ್ಪ ಎಲ್ಲ ಬಿಟ್ಟು ಬಾಬಾ ಹೀಗೆ ಸಂಕಲ್ಪ ಮಾಡು ಅಂದ್ರು ನಾನು ಹಾಗೆ ಮಾಡ್ತೀನಿ, ಬೇರೆ ಎಲ್ಲ ಮಾಡಕ್ಕೆ ಬಂದ್ರು ಕೂಡ ಅವೆಲ್ಲ ನನ್ನ ಮನಸ್ಸು ಬಿಟ್ಟು ಬಿಡ್ತು, ಎಲ್ಲ ಬಿಟ್ಟು ಬಿಡ್ತು, ತ್ಯಾಗ ಮಾಡ್ಬಿಟ್ಟೆ. ಆ ತರ ಯೋಚನೆ ಮಾಡುವ ಅಭ್ಯಾಸವನ್ನು ಬಿಟ್ಟುಬಿಟ್ಟೆ ನಾನು, ತ್ಯಾಗ ಮಾಡಿದ್ದೀನಿ ನಾನು. ಸಂಕಲ್ಪದಲ್ಲಿ ಹೇಳುವವರು ಯಾರಾದ್ರೂ ಇದೀವ ಇಲ್ಲಿ? 100% ಬಿಟ್ಬಿಟ್ಟಿದೀನಿ. ನನಗ್ ಬರೋ ಥಾಟ್ಸ್ ಎಲ್ಲ ಶ್ರೀಮತ್ ಅನುಗುಣವಾಗಿ ಮಾತ್ರ ಇರುತ್ತೆ. ಯಾಕಂದ್ರೆ ಬೇರೆಯದೆಲ್ಲ ಬರ್ತಾ ಇತ್ತು, ಅಭ್ಯಾಸ ಇತ್ತು. ಆದ್ರೆ ತಂದೆ ಹೇಳಿದ್ರು, ಅದಕ್ಕಾಗಿ ಅಂತ ಸಂಕಲ್ಪಗಳು ವ್ಯರ್ಥ ಸಂಕಲ್ಪಗಳು, ನಕಾರಾತ್ಮಕ ಸಂಕಲ್ಪಗಳು, ಅಶುದ್ಧ ಸಂಕಲ್ಪಗಳು ನಾನು ಬರುತ್ತೆ, ಬಂದ ಕೂಡ್ಲೆ ನಿಲ್ಲಿಸ್ತೀನಿ ನಾನದು. ತಂದೆ ಹೇಳಿದಕ್ಕೆ ವಿರುದ್ಧ ನೀನೇನ್ ಮಾಡೋಂಗಿಲ್ಲ. ಆ ಒಂದು ಅದೇ ತ್ಯಾಗ ಅನ್ನೋದು. ಮಾತಿನಲ್ಲೂ ಹಾಗೇನೆ, ನಾನು ಹೇಗೋ ಮಾತಾಡ್ತಾ ಇದ್ದೆ, ಬಾಬಾರವರು ಶ್ರೀಮತಿ ಏನ್ ಕೊಟ್ಟಿದ್ದಾರೆ, ವ್ಯವಹಾರನೂ ಹಾಗೆ, ಸಂಬಂಧಗಳನ್ನು ಡೀಲ್ ಮಾಡೋದು ಹಾಗೆ. ನಮ್ಮ ಎರಡು ಪ್ರಕಾರ ಸಂಬಂಧ ಇದೆಯಲ್ಲ ನಮ್ಗೆ, ಲೌಕಿಕ ಸಂಬಂಧ, ಅಲೌಕಿಕ ಸಂಬಂಧ ಇದೆ, ಇನ್ನೊಂದು ಕರ್ಮೇಂದ್ರಿಯಗಳೊಂದಿಗೆ ಸಂಬಂಧ ಇದೆ ಆತ್ಮನಿಗೆ. ಸೂಕ್ಷ್ಮ ಕರ್ಮೇಂದ್ರಿಯಗಳು, ಸ್ಥೂಲ ಕರ್ಮೇಂದ್ರಿಯಗಳು, ಅದ್ರ ಜೊತೆಗೂ ಸಂಬಂಧ ಇದೆ. ಮತ್ತು ಕನಸು, ಎಲ್ಲ ಜಾಗದಲ್ಲೂ ನಾನು ಶ್ರೀಮತವನ್ನೇ ಅಪ್ಲೈ ಮಾಡ್ತೀನಿ ಅನ್ನೋದೇ ತ್ಯಾಗ. ತ್ಯಾಗ ಅಂದ್ರು ಒಂದೇನೆ, ನಾನು ಶ್ರೀಮತ್ ಪರವಾಗಿಯೇ ನಡೀತೀನಿ, ಅಂಗ ಅಂಗಗಳಲ್ಲಿ ನಡೆಸ್ತೀನಿ ಅನ್ನೋದೇ ತ್ಯಾಗ ಅನ್ನೋದಕ್ಕೆ ಗುರ್ತು, ಅದೇ ಲಕ್ಷಣ. ಆ ಲಕ್ಷ್ಯವನ್ನು ಹೊಂದಿದ್ದೀನಿ ಅಂದ್ರೆ ಅದರ ಲಕ್ಷಣ ಹೀಗೆ ಇರುತ್ತೆ ಅದು. ಹಾಗಾದ್ರೆ ಈ ತರ ನಡೆದ್ರೇನೆ ನಾನು ತ್ಯಾಗ, ಸರ್ವಸ್ವ ತ್ಯಾಗಿ ಅಂದ್ರೇನು? ಈಗ ನೋಡೋದು ಅಲ್ವಾ, ಮನಸ ವಾಚ ಕರ್ಮಣ ಸಂಬಂಧ ಸಂಪರ್ಕ ಕನಸು ಭಾವನೆ ಎಲ್ಲದರಲ್ಲಿ ಒನ್ಲಿ ಶ್ರೀಮತ್ ಯಾವ ಆತ್ಮ ನಡೆಸ್ತದೋ ಅವರೇ ಸರ್ವಸ್ವ ತ್ಯಾಗಿ ಅಂತ ಅರ್ಥ. ಅಷ್ಟೊಂದು ಸರ್ವಸ್ವ ತ್ಯಾಗಿ ಆಗ್ಬೇಕಾದ್ರೆ ನಾನು ಏನಾಗ್ಬೇಕು?
ಸರ್ವ ಸಂಬಂಧಗಳನ್ನು ಆ ಲಗನ್ನಲ್ಲಿ ಮಗ್ನ ಆಗಿರ್ಬೇಕು, ಅದನ್ನೇ ತಪಸ್ಯ ಅಂತೀವಿ. ಈಗ ತಪಸ್ಯ ಅಂದ್ರೇನು? ನಿರಂತರ ನೆನಪಿನ ಜ್ವಾಲೆ, ಅಖಂಡವಾದ ನೆನಪು, ಸದಾ ನೆನಪು. ಸದಾ ನೆನಪು ಅನ್ನೋದು ತಂದೆಯಲ್ಲಿ, ತಂದೆ ಹೇಳಿದ ಕಡೆ ಮತ್ತು ತಂದೆಯ ಕಡೆ, ಇದನ್ನೇ ನೆನಪು ಅಂತೀವಿ. ನೆನಪಿನ ಬಲ, ಯೋಗ ಬಲ ಅಂತಾರೆ ಬಾಬಾ. ಆಗ ಯೋಗ ಬಲ ಅನ್ನೋದು ಎರಡು ಪ್ರಕಾರ. ಯೋಗ ಬಲ ಅಂದ್ರೆ ಹೇಗೆ ಅಂದ್ರೆ, ಅಖಂಡವಾಗಿ ಮಾಡ್ತಾ ಹೋದ್ರೆ ಅದು ಬಲ ಆಗುತ್ತೆ. ಆ ಮುರಿದೋಗಿರುವ ಅಥವಾ ಅರಿಯದ ಒಂದು ದಾರ ಇದ್ದಂಗೆ, ಗಂಟಾಕದ ತುಂಡಾಗಿ ತುಂಡಾಗಿ ಗಂಟು ಹಾಕಿದ್ರೆ ದಾರ ಅದು ಶಕ್ತಿ ಕಳ್ಕೊಂಡ್ಬಿಡುತ್ತೆ, ಬಿಚ್ಕೊಂಡ್ಬಿಡುತ್ತೆ. ಒಂದು ವಸ್ತುವನ್ನ ಕಟ್ಟಾಕಿ ಎಳೆದ್ವಿ ಆ ದಾರದಲ್ಲಿ ಅಂದ್ರೆ ಆ ಗಂಟುಗಳು ಬಿಚ್ಕೊಂಡ್ಬಿಡುತ್ತೆ ಬಲ ಇಲ್ಲದೆ. ಅದು ಕಟ್ಟಾಗದೇ ಇರೋ ದಾರ ಅಂದ್ರೆ ಎಳೆದ್ರೆ ಆ ವಸ್ತುವನ್ನು ಸ್ವಲ್ಪ ಜರುಗಿಸ್ಬೋದು ನಾವು, ಯಾಕಂದ್ರೆ ದಾರ ಬಲವಾಗಿದೆ. ಆಗ ಅಖಂಡವಾದ ನೆನಪು ತಂದೆಯಲ್ಲಿ ಇರುವುದನ್ನು ತಪಸ್ಸು ಅಂತೀವಿ ಒಂದ್ ರೀತಿ. ಇನ್ನೊಂದು ಯೋಗ ಬಲ ಅಂದ್ರೆ ಏನ್ ಅರ್ಥ ಅಂದ್ರೆ, ತಪಸ್ಸು ಅನ್ನೋದು ಒಂದು ಅರ್ಥ ಇದೆ. ಇನ್ನೊಂದು ಯೋಗ ಬಲ ಅಂದ್ರೆ ನಾವು ಮಾಡುವ ಯೋಗ ಅನ್ನೋದು ವ್ಯಾಲ್ಯೂಬಲ್ ಆಗಿರ್ಬೇಕು, ಯಥಾರ್ಥವಾಗಿರ್ಬೇಕು, ಆಗ್ಲೇ ಅದು ಬಲವನ್ನು ಕೊಡುತ್ತೆ. ಒಂದು ಮಡಿಕೆ ನೀರನ್ನು ಹೊಂದ್ಕೊಂಡು ಹೋದೆ ಅನ್ನೋದೊಂದು, ಒಂದು ಚೊಂಬು ಹಾಲನ್ನು ತಗೊಂಡು ಹೋದೆ ಅಂದ್ರು ಒಂದೇನೆ ಅಲ್ವಾ? ಎರಡು ವ್ಯಾಲ್ಯೂಸ್ ಹೇಗಿರುತ್ತೆ? ಹಾಲಿನ ಬೆಲೆ ಜಾಸ್ತಿ ಅಲ್ವಾ? ಆ ರೀತಿ ನನ್ನ ಯೋಗದಲ್ಲಿ ಬಲ ಇದೆಯಾ ಅಥವಾ ಸುಮ್ನೆ ಕೂತ್ಕೊಂಡು ಏನೋ ಉರುಳಿಸ್ತಾ ಇದ್ದೀನ? ಕೆಲ್ಸ ಇಲ್ದೇ ಇರೋರು ಏನ್ ಮಾಡ್ತಾರೆ, ಪಕ್ಕದಲ್ಲಿರುವ ಒಂದು ವಸ್ತುನ ಹಿಡ್ಕೊಂಡು ಕೈಯಲ್ಲಿ ಹಿಂಗ್ ಮಾಡ್ತಾ ಹಂಗ್ ಮಾಡ್ತಾ ಹಂಗ್ ಮಾಡ್ತಾ ಏನಕ್ ಮಾಡ್ತಾ ಇದ್ದೀನಿ ಅನ್ನೋದೇ ಗೊತ್ತಿರಲ್ಲ. ಕೈಯನ್ನು ಕೂಡ ಬೆರಳನ್ನು ಹಂಗ್ ಮಾಡ್ತಾ ಹಿಂಗ್ ಮಾಡ್ತಾ ಏನೋ ಕೈಯನ್ನು ಹಿಂಗ್ ಸುಮ್ನೆ ಅಲಗಾಡಿಸ್ತಾ ಹಂಗ ಅಲಗಾಡಿಸ್ತಾ ಏನೋ ಒಂದು ಪಕ್ಕದಲ್ಲಿರುವ ವಸ್ತುವನ್ನ ಹಿಂಗ್ ತಿರುಗಿಸ್ತಾ ಕೂತಿರ್ತಾರೆ. ಟೈಮ್ ಪಾಸ್ ಇಲ್ಲ ಅಂದ್ರೆ ಆ ಬೋರ್ ಹೊಡಿಯೋರು ಇವ್ರಿಗೆ ಬೋರ್ ಆಗ್ತಾ ಇದೆ ಅಂತ ನೋಡಿದ್ರೆ ಅವ್ರು ಏನೋ ಒಂದು ಸಿಲ್ಮಿಷ ಮಾಡ್ತಿರ್ತಾರೆ. ಬಟ್ ಅದು ರೀಸನ್ ಇಲ್ಲದೆ ಏನೋ ಮಾಡ್ತಿರ್ತಾರೆ, ಯೂಸ್ಲೆಸ್ ಆಗಿ ಏನೋ ಮಾಡ್ತಾ ಇರ್ತಾರೆ. ಅದನ್ನೇ ಸುಮ್ಮನೆ ವರಯವಾಗಿ ಯೋಚನೆಗಳು ಅಲ್ಲಿ ಹೋಗಿ ನಿಂತು ಇಲ್ಲಿ ಹೋಗಿ ನಿಂತು ಒಳಗಡೆ ಏನೋ ಮಾಡ್ತಾ ಇರುತ್ತೆ. ಏನ್ ಅದರಿಂದ ಪ್ರಯೋಜನ ಇದೆಯಾ ಅಂದ್ರೆ ಇಲ್ಲ. ಆದ್ರೆ ಕೆಲಸ ಮಾಡುವವನು ಅದು ಲಾಭಕರವಾಗಿ ಒಂದು ಕಾರ್ಯವನ್ನು ಮಾಡ್ತಾ ಇರ್ತಾನೆ. ಕೈಕಾಲು ಅಲಗಡಿಸ್ತಾನಂದ್ರೆ ಅಲ್ಲಿ ಅದರಿಂದ ಏನೋ ಒಂದು ಲಾಭ ಉಂಟಾಗುತ್ತೆ, ಯಾರಿಗಾದ್ರೂ ಉಂಟಾಗುತ್ತೆ. ಒಂದು ಕೆಲಸ ಮುಗೀತಂದ್ರೆ ಅದ್ರ ಒಂದು ಲಾಭ ಒಂದಿದ್ದೇ ಇದೆ. ಆ ರೀತಿ ನಾನು ಕೂತ್ಕೊಂಡು ಬಾಬಾವ್ರ ನೆನಪು ಮಾಡ್ತೀನಿ, ಏನ್ ನೆನಪು ಮಾಡಿದೆ, ಏನೋ ನೆನಪು ಮಾಡ್ತೀನಿ ಕೂತ್ಕೊಂಡು. ಅದು ಬಟ್ಟಿ ಇರ್ಬೋದು, ಅಮೃತ ವೇಳೆ ಇರ್ಬೋದು, ಟೈಮ್ ಸಿಕ್ಕದಾಗೆಲ್ಲ ಬಾಬಾವ್ರ ನೆನಪು ಮಾಡ್ತೀನಿ ಅಂತ ಕೂತ್ಕೊಂಡು ಸುಮ್ಮನೆ ಹಂಗೆ ಬಾಬಾ ಹೇಳ್ತಾರಲ್ಲ, ಡ್ರೈ ನಾಲೆಡ್ಜ್, ನಾಲೆಡ್ಜ್ ಬುದ್ಧಿಯಲ್ಲಿ ಡ್ರೈ ಡ್ರೈ ಆಗಿ ಬರುತ್ತೆ. ಸುಮ್ಮನೆ ಹೆಸರು ಮಾತ್ರಕ್ಕೆ ಬಾಬಾ ಅಂತ ಹೇಳಿ ಏನೋ ನೀರಸವಾಗಿ ಮಾತಾಡ್ತಾ ಇರ್ತೀವಿ ಅಂದ್ರೆ ಅದನ್ನು ಯೋಗ ಬಲ ಅಂತ ಹೇಳಲ್ಲ, ಅಥವಾ ಬಲವಾದ ಯೋಗ ಅಂತ ಹೇಳಲ್ಲ ಅದನ್ನು.
ಬಾಬಾ ಹೇಳೋದು ಲವ್ ಬೇಕು, ಅಟ್ಲೀಸ್ಟ್ ಒಲವು ಬೇಕು. ನಾನು ಬಾಬಾ ನೆನಪು ಮಾಡ್ಬೇಕಪ್ಪ ಅಂತ ಒಲವು ಬರ್ಬೇಕು, ಅದು ಯೋಗ. ಆ ಒಲವಿನಲ್ಲಿ ಅಂತರಾಳದಲ್ಲಿ ಮುಳುಗಿ ತನ್ನ ತನ್ಮಯರಾಗುವುದು ಅಂತ ಹೇಳ್ತಾರೆ. ತನ್ನನ್ನೇ ತಾನು ಅನ್ನೋದನ್ನೇ ಮರೆತು ಬಿಟ್ಟು ಆ ಬಾಬಾರವರೇ ಹೃದಯ ತುಂಬಿರ್ತಾರಲ್ವ, ಅದು ತಪಸ್ಯ ಅಂತ ಹೇಳ್ತೀವಿ, ಬಲವಾದ ಯೋಗ ಅಂತ ಹೇಳ್ತೀವಿ, ಅಥವಾ ಯೋಗ ಬಲ ಅನ್ನೋದು ಅಲ್ಲಿ. ಆ ಯೋಗ ಬಲ ಇತ್ತು ಅಂದ್ರೆ ಅದರ ಅನುಭವ ಯಾರು ಮಾಡ್ತಾನೋ, ಪರಮಾತ್ಮ ತಂದೆಯನ್ನು ಗುರ್ತಿಸಿ, ತನ್ನ ಹೃದಯ ಗುರ್ತಿಸಿ, ತನಗೂ ಅವ್ರಿಗಿರುವ ಸಂಬಂಧವನ್ನು, ಪ್ರೇಮೆಯನ್ನು, ಆ ಬಾಂಧವ್ಯವನ್ನು ರಿಯಲೈಸ್ ಮಾಡ್ಕೊಳ್ಳುವ ಆತ್ಮ, ತನ್ನ ಹೃದಯವನ್ನು ತಂದೆಯಲ್ಲಿ ಹಂಚ್ಕೊಳ್ಳುವ ಆತ್ಮ, ಆ ರೂಹ್ ರಿಹಾನ್ ಮಾಡುವುದಾಗಿರ್ಬೋದು, ನೆನಪಿನ ಯಾತ್ರೆಯಿಂದ ಇರ್ಬೋದು, ಅದು ನಮ್ಮ ಅಂತರಾಳವನ್ನು ಓಪನ್ ಮಾಡುತ್ತೆ, ಅಲ್ಲಿರೋ ಕಲ್ಲುಗಳನ್ನೆಲ್ಲ ಕರಗಿಸುತ್ತೆ. ಆ ಕಲ್ಲುಗಳಾಗಿ ಕೂತಿರುವುದೆಲ್ಲ ಅಜ್ಞಾನ, ದೇಹಾಭಿಮಾನ, ಹಳೆಯ ಸ್ವಭಾವ ಸಂಸ್ಕಾರಗಳ ಒಂದು ಬೆಟ್ಟಗಳು ಅವೆಲ್ಲ, ಅವುಗಳನ್ನು ಕರಗಿಸೋದೇ ತಪಸ್ಯ. ಆ ಯೋಗದ ಬಲ ಅನ್ನೋದು ತಪಸ್ಯ ಯಾರಿಗಿರುತ್ತೋ ಅವರೇ ಸರ್ವ ಸಂಬಂಧದ ಒಲವು ಯಾರಿಗಿರುತ್ತೋ, ಸರ್ವ ಸಂಬಂಧದ ಒಲವು ಯಾರಲ್ಲಿರುತ್ತೋ ಅವರೇ ಸರ್ವಸ್ವ ತ್ಯಾಗಿ ಆಗೋಕ್ಕೂ ಸಾಧ್ಯ. ಎಷ್ಟೆಷ್ಟು ಯೋಗಾನೋ ಅಷ್ಟಷ್ಟು ತ್ಯಾಗ. ಸಂಪೂರ್ಣ ನೆನಪು ಅಂದ್ರೆ ಸರ್ವಸ್ವ ತ್ಯಾಗ. ತ್ಯಾಗ ಮಾಡಕ್ಕೆ ಶಕ್ತಿ ಬೇಕಲ್ಲ ಆತ್ಮನಿಗೆ. ಇವತ್ತು ನೀನ್ ದೇಹ ಅಲ್ಲ ಆತ್ಮ ಅಂದ್ರು ಸರಿ ಅಂದ್ವಿ, ಒಪ್ಕೊಂಡ್ವಿ, ಸತ್ಯ ಅಂದ್ವಿ, ಬಿಟ್ಟಿದೀವ? ದೇಹದ ಮೇಲೆ ಅಭಿಮಾನ ಬಿಟ್ಟಿದೀವ? ಅಭಿಮಾನ ಹೋಗ್ಲೇ ಇಲ್ಲ ಇವತ್ತುವರೆಗೂ. ಈ ದೇಹಕ್ಕೆ ಹೆಸರೇನಿದೆಯೋ ಆ ಹೆಸರನ್ನು ಯಾರಾದ್ರೂ ಕೊಂಡಾಡ್ತಾರಂದ್ರೆ ಆತ್ಮ ಹಂಗೇ ಖುಷಿ ಆಗ್ತಾರೆ. ಅವ್ರು ನೋಡ್ತಾ ಇರೋದು ಹೊರಗಡೆ ದೇಹವನ್ನು, ಆ ದೇಹದ ಕರ್ಮಗಳನ್ನು, ಆ ಕರ್ಮಗಳು ಪರ್ಫೆಕ್ಷನ್ ಇದೆ ಅಂದ್ರೆ ಅವ್ರನ್ನ ಹೊಗಳ್ತಾ ಇರ್ತಾರೆ. ಈ ಅಣ್ಣವರು ಬಹಳ ಗ್ರೇಟ್, ಈ ಅಕ್ಕವರು ಬಹಳ ಗ್ರೇಟ್ ಅಂತ ಹೇಳ್ತಾರಂದ್ರೆ, ಅವರು ಹೇಳಿದ್ದನ್ನು ಆತ್ಮನಲ್ಲ ದೇಹವನ್ನು ಗುರುತಿಸಿ ಹೇಳ್ತಾರಂದ್ರೆ, ಆತ್ಮ ಒಳಗಡೆ ಕೂತ್ಕೊಂಡು ದೇಹಕ್ಕೆ ಪ್ರಶಂಸತೆ ಸಿಗುತ್ತೆ ಅಂದ್ರೆ ಇವನು ಉಕ್ಕುತ್ತಾ ಇರ್ತಾನೆ ಒಳಗಡೆ ಅಂದ್ರೆ ಅವನು ಅದಕ್ಕೆ ಗುಲಾಮು ಅಂತ ಅರ್ಥ. ದೇಹ ಅಭಿಮಾನದ ಗುಲಾಮ್ ಆಗಿದ್ದಾನೆ ಆತ್ಮ ಅಂತ ಅರ್ಥ. ಆ ಹೊಗಳಿಕೆಯನ್ನು ಸ್ವೀಕಾರ ಮಾಡಕ್ ಇಷ್ಟಪಡುತ್ತೆ ಅಂದ್ರೆ ಐಡೆಂಟಿಫೈ ಆಗ್ತಾ ಇರೋದು ಬಾಡಿ, ಖುಷಿ ಪಡ್ತಾ ಇರೋದು ಆತ್ಮ. ಹಾಗೆ ದೇಹದ ಮೇಲೆ ಅವನಿಗೆ ವ್ಯಾಮೋಹ ಇದೆ, ಅಭಿಮಾನ ಇದೆ. ಬಾಬಾ ಹೇಳ್ತಾ ಇರೋದು ಮೊದಲು ದೇಹ ಬಾನಾನೇ ಇರ್ಕೊಡುದು ನಿನಗೆ, ದೇಹ ಬಾನವನ್ನು ತ್ಯಾಗ ಮಾಡು ಅಂತಾರೆ ಬಾಬಾ.
ನಿನ್ನನ್ನು ಆತ್ಮನೆಂದು ತಿಳಿ. ಒಂದಕ್ಕೊಂದು ರಿಲೇಟೆಡ್ ಲಿಂಕ್ ಮಾಡ್ತಾರೆ ಬಾಬಾ. ದೇಹವನ್ನು ಮರಿ, ಆತ್ಮನೆಂದು ತಿಳಿ. ಹೊರಗಡೆ ಎಲ್ಲಾ ಮನುಷ್ಯರನ್ನು ಬುದ್ಧಿಯಿಂದ ಸಂಬಂಧಗಳಲ್ಲಿ ಕೂತಿರುವಂತವರನ್ನು ಸಂಬಂಧಗಳಿಂದ ದೂರ ಮಾಡು, ನನ್ನಲ್ಲಿ ಸಕಲ ಸಂಬಂಧವನ್ನು ಜೋಡಿಸು. ಆ ಪ್ರಪಂಚದಲ್ಲಿರುವ ಸಾಧನಗಳು ವೈಭವಗಳು ಅದನ್ನು ದೂರ ಮಾಡು. ವಸ್ತು ನಂದು, ವಸ್ತು ನನ್ನ ಹಣ, ನನ್ನ ಮನೆ, ನನ್ನ ಕಾರು, ನನ್ನ ಇದು ಫ್ಯಾಕ್ಟ್ರಿ, ಇದೆಲ್ಲ ಏನಿದೆ ನನ್ನವುಗಳು, ಅದನ್ ಬಿಡು. ತಂದೆಯಲ್ಲಿರುವ ಸಕಲ ಖಜಾನೆಗಳು ನಂದು, ಇದರ ಕಡೆ ಗಮನ ಕೊಡು. ಮತ್ತು ಈ ಪ್ರಪಂಚದ ಆಕರ್ಷಣೆಗಳಲ್ಲಿ ಮುಳುಗುವುದರಿಂದ ದೂರ ಆಗು. ಆ ತ್ರಿಕಾಲ ಪ್ರಪಂಚವನ್ನು ನೆನಪು ಮಾಡು, ಅಥವಾ ನಾಳೆ ಹೋಗುವ ರಾಜಧಾನಿಯನ್ನು ನೆನಪು ಮಾಡು. ಆಪ್ಷನ್ ಕೊಟ್ಟಿದ್ದಾರೆ, ಇದನ್ನು ಕ್ಯಾನ್ಸಲ್ ಮಾಡಕ್ಕೆ ಇನ್ನೊಂದು ಎನರ್ಜಿ ಕೊಟ್ಟಿದ್ದಾರೆ. ಇದರ ಬದಲು ಅದು, ಇದರ ಬದಲು ಅದು, ಈ ರೀತಿ ಎಲ್ಲಕ್ಕೂ ಕೂಡ ಎಕ್ಸ್ಚೇಂಜ್ ಆಫರ್ ಬಾಬಾ ಕೊಟ್ಟಿದ್ದಾರೆ. ಅದು ಎಕ್ಸ್ಚೇಂಜ್ ಆಫರ್ ಬಾಬಾ ಕೊಡೋದನ್ನು ರಿಯಲೈಸ್ ಮಾಡ್ಕೊಂಡಾಗ ತಿರ್ಗಾ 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 ನೆನಪಿನ ಯಾತ್ರೆ, ಒಂದೊಂದರ ರಿಯಾಲಿಟಿಯ ನೆನಪಿನ ಯಾತ್ರೆ, ಒಂದೊಂದ್ ದಿನ ಮುರಳಿಯಲ್ಲಿ ವೆರೈಟಿಯಾಗಿ ಬಾಬಾ ಹೇಳ್ತಾರೆ. ಆ ವೆರೈಟಿ ಆಗಿರುವ ಸತ್ಯಗಳನ್ನೆಲ್ಲ ನಾನು ರಿಯಲೈಸ್ ಮಾಡ್ತಾ ಹೋಗ್ತೀನಿ ಅನ್ನೋದ್ರ ಅನುಸಾರ ತ್ಯಾಗ ಅನ್ನೋದು ತಯಾರಾಗುತ್ತೆ. ಆದ್ರೆ ಯಾವ ಆತ್ಮ ಯಾವ ಪ್ರಯತ್ನವಿಲ್ಲ, ಅಲ್ಲಿ ಕಮೆಂಟ್ ಇಲ್ಲ ಅಥವಾ ಕಾಮೆಂಟ್ರಿ ಇಲ್ಲ, ಏನಿಲ್ಲ. ನೀವು ಮೇರ ಒಂದೇ ಶಬ್ದ ಬಾಬಾ ಹೇಳ್ತಾರೆ, ಮೇ ತೇರ, ನೀವು ಮೇರ, ಈ ತೇರ ಮೇರ ಎಕ್ಸ್ಚೇಂಜ್ ಏನಿದೆಯೋ ಇದರಲ್ಲಿ ಹೋಗುವ ಆತ್ಮನಿಗೆ ಆ ವೈರಾಗ್ಯ ಅನ್ನೋದು ಸುಲಭ ಆಗುತ್ತೆ. ಇದೆಲ್ಲ ತುಚ್ಛವಾಗಿ ಕಾಣುತ್ತೆ. ಈಗ ರಾವಣನು ಬಂದ್ರು ಇಂದ್ರಜಾಲ ಮಾಡ್ತಾನೆ, ಮಂತ್ರಜಾಲ ಮಾಡ್ತಾನೆ ಅಂದ್ರೆ ಮನ್ಮಥನಾಗಿ ಬರ್ತಾನೆ, ಯಾವ ಯಾವ ರೂಪ ಬರ್ತಾನಂದ್ರೆ ಸೀತಾ ಒಂದು ಚಿಕ್ಕ ಕಡ್ಡಿಯನ್ನು ಹಿಂಗೆ ಮುರಿದಾಕಿ ನೀನ್ ಇದಕ್ ಸಮಾನ ಅಂತ ಹೇಳುದ್ಲು ನೋಡಿ. ಆ ರೀತಿ ರಾವಣ ರಾಜ್ಯದ ಆಕರ್ಷಣೆಗಳು, ಅದು ದೇಹ ರೂಪ ಇರ್ಬೋದು, ಸಂಬಂಧ ರೂಪ ಇರ್ಬೋದು, ವಸ್ತು ರೂಪ ಇರ್ಬೋದು, ಎಲ್ಲವೂ ಯಾರಿಗೆ ತುಚ್ಛವಾಗಿ ಕಾಣುತ್ತೋ ಅವರೇ ಮಹಾ ತಪಸ್ವಿ. ತಪಸ್ವಿ ಆಗಿರೋದಕ್ಕೆ ಅಂತ ಮಹಾ ತ್ಯಾಗಿ ಆಗಕ್ಕಾಗತ್ತೆ. ಅದರಿಂದ ತಪಸ್ಯಾದಿಂದಲೇ ತ್ಯಾಗ ಮಾಡಕ್ಕಾಗತ್ತೆ. ಸಂಪೂರ್ಣ ಸರ್ವ ಸಂಬಂಧದ ಒಂದು ನೆನಪು ಬಂದಾಗ ಸರ್ವಸ್ವ ತ್ಯಾಗ ಆಗ್ತೀವಿ. ಅಥವಾ ನಾನು ಬಾಬಾವರಲ್ಲಿ ಪ್ರೀತಿ ಜನರಲ್ ಆಗಿ ಇಟ್ಟಿದ್ದೀನಿ ಅಂದ್ರೆ ತಂದೆಯನ್ನು ಒಂದನ್ನು ಕೂಡ ಅನುಭವ ಮಾಡ್ತೀನಿ ಅಂದ್ರೆ ಅದರ ಎನರ್ಜಿಯಿಂದಲೇ ಇಲ್ಲಿ ಒಂದೆರಡಾದ್ರೂ ಬಿಡ್ತಾ ಹೋಗ್ತಾ ಇರ್ತೀವಿ ನಾವು. ನಮ್ಮೆಲ್ರಿಗೂ ಬಾಬಾವರಲ್ಲಿ ಸ್ನೇಹ ಇದ್ದೇ ಇದೆ, 100% ಪಾಸ್ ಅಂತಾರೆ ಬಾಬಾ. ಆ ಸ್ನೇಹ ಬಂದಿರೋದಕ್ಕೆ ಇಲ್ಲಿ ತಂದೆಯಲ್ಲಿ ಎಷ್ಟು ಲಿಂಕ್ ತಗೊಳ್ತೀನೋ ಅಷ್ಟಕ್ಕೆ ಈ ಪ್ರಪಂಚದ ಆಕರ್ಷಣೆ ಕಮ್ಮಿ ಆಗ್ತಾ ಹೋಗುತ್ತೆ. ಈಗ ತಂದೆಯನ್ನು ಒಪ್ಕೊಂಡ್ನಲ್ವ ನಾವು ಎಲ್ರು ಕೂಡ, ತಂದೆಯಲ್ಲಿ ಎಲ್ರಿಗೂ ಸ್ನೇಹ ಇದೆ. ಈ ಸ್ನೇಹ ಅನ್ನೋದು ಬೇಸಿಕ್ ಮೊದಲನೇ ಹೆಜ್ಜೆ. ಈಗ ರಸ್ತೆಯಿಂದ ಒಂದು ಮಂದಿರಕ್ಕೆ ಹೋಗ್ತೀವಿ ಅಂದ್ರೆ ರಸ್ತೆಯನ್ನು ದಾಟಿ ಒಂದು ಹೆಜ್ಜೆ ನಾನು ಒಂದು ಮೆಟ್ಲು ಹತ್ತುತ್ತೀನಿ ದೇವಸ್ಥಾನಕ್ಕೆ ಒಳಗಡೆ ಅಂದ್ರೆ ನೂರಾರು ಮೆಟ್ಲಿದೆ. ಮೊದಲನೇ ಮೆಟ್ಲು ಹತ್ತುತ್ತೀನಿ ಅಂದ್ರೆ ದೇವರಿಗೆ ದೂರ ಇದ್ದವನು ಸ್ವಲ್ಪ ಸಮೀಪಕ್ಕೆ ಹೋಗ್ತಾನೆ ಹೋಗ್ತಾನೆ. ನಾನು ಎಷ್ಟು ಪ್ರಮಾಣಕ್ಕೆ ದೇವಸ್ಥಾನದ ಒಳಗಡೆ ಒಳಗಡೆ ನಾನು ಹೋಗ್ತಾ ಇರ್ತೀನಿ, ಹೊರಗಡೆ ಇರುವ ಪ್ರಪಂಚದಿಂದ ದೂರ ಆಗ್ತಾ ಇರ್ತೀನಿ. ಹೊರಗಡೆ ಇರೋ ಪ್ರಪಂಚದಿಂದ ದೂರ ಆಗ್ತೀನಿ ಅಂದ್ರೆ ಅದು ತ್ಯಾಗ. ನಾನು ಎಷ್ಟು ಒಳಗಡೆ ಒಳಗಡೆ ಹೋಗ್ತೀನಿ ಅದು ತಪಸ್ಸು. ಅಂದ್ರೆ ಮಂದಿರದ ಒಳಗಡೆ ಹೋಗುವುದರಿಂದ ಹೊರಗಿನ ಪ್ರಪಂಚದಿಂದ ದೂರ ಆಗ್ತೀವಿ ನಾವು. ಅದರಿಂದ ಆತ್ಮಸ್ವರೂಪದಿಂದ ತಂದೆಯನ್ನು ನೆನಪು ಮಾಡೋದು, ಅದರ ಪರ್ಸಂಟೇಜ್ ಏನಿದೆಯೋ ಅದರ ಪರ್ಸಂಟೇಜ್ ತ್ಯಾಗ ಮಾಡೋಕ್ಕಾಗುತ್ತೆ ನಮ್ಗೆ. ಸಂಪೂರ್ಣ ತ್ಯಾಗಿ ಆಗ್ಬೇಕಾದ್ರೆ ಸರ್ವ ಸಂಬಂಧಗಳ ಲವ್ಲೀನ್ ಅವಸ್ಥೆ ಯಾರಿಗಿರುತ್ತೋ ಅವ್ರಿಗೆ ಸಾಧ್ಯ. ಅದರಿಂದಲೇ ತಿಳುವಳಿಕೆಯಿಂದ ಮಾತ್ರ ತ್ಯಾಗ ಬರಲ್ಲ. ತಂದೆಯಲ್ಲಿ ನಾವಿಡುವ ಗೌರವದ ಆಧಾರದಲ್ಲಿ ಅವರ ಎನರ್ಜಿ ನನ್ನಲ್ಲಿ, ಶಿವ ಶಕ್ತಿ ನನಗೆ ಬಂದಷ್ಟೇ ನಾನು ತ್ಯಾಗ ಮಾಡೋದು. ಬ್ರಹ್ಮ ಬಾಬಾ ಸಂಪೂರ್ಣ ತ್ಯಾಗಿ ಅಂದ್ರೆ, ಸರ್ವಸ್ವ ತ್ಯಾಗಿ ಅಂದ್ರೆ ಅವರು ಸಂಪೂರ್ಣ ಬಲಿಹಾರಿ ಆದ್ರು. ಯಾವಾಗ? ಗಳಿಗೆ ಮಾತು ಅಂತಾರೆ ಬಾಬಾ. ಒಂದು ಗಳಿಗೆಯಲ್ಲಿ ನೀವೇ ನನ್ನ ಸರ್ವಸ್ವ ಅನ್ನೋದು ಅವರ ಹೃದಯಕ್ಕೆ ಬಂದ್ಬಿಡ್ತು. ಏಕ್ದಮ್ ಎಲ್ಲವನ್ನು ಬಿಟ್ಬಿಟ್ರು ಒಂದ್ ಸೆಕೆಂಡ್ಗೆ. ಅದರಿಂದ ತ್ಯಾಗ ಮಾಡ್ಬೇಕಾದ್ರೆ ತಪಸ್ಸಿನ ಆಧಾರದಿಂದಲೇ ತ್ಯಾಗ ಅನ್ನೋದು ನಡೆಯುತ್ತದೆ. ಓಂ ಶಾಂತಿ.